ಈಗ ಕಸ್ಟಮರ್ ಏನು ಕೇಳ್ತಾರೆ ಮೇಡಮ್, ಯಾವ ಕಂಪೆನಿ ಬೇಕು ಆ ಕಂಪೆನಿ ಆ್ಯಂಡ್ 14 kg ಬೇಕು ಅಂತ ಹೇಳಿದರೆ ಅದನ್ನ ಎಕ್ಸಾಕ್ಟ್ ಅದನ್ನೇ ತಲುಪಿಸ್ತೇವೆ ನಾವು. 30 ವರ್ಷ ಎಕ್ಸ್ಪೀರಿಯನ್ಸ್ಡ್, ಇದರ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂಡು ಅರ್ಧ ಕುಡ್ದವರಿದ್ದಾರೆ ನಮ್ಮೊಟ್ಟಿಗೆ.
ಸರಿ, ಹಾ, ಹಾಗಾಗಿ ನೀವು ಜನರಿಗೆ ರೀಸನೇಬಲ್ ಪ್ರೈಸಲ್ಲಿ ಕೊಡ್ತೀರಾ ಅನ್ನುವಂತಹ ಮಾತನ್ನ.
ಅದು ನಮಗೆ ಬಲ. ಹೌದು ಹೌದು, ಗ್ರಾಹಕರಿಗೆ ಯಾವುದೇ ರೀತಿಯ ಮೋಸ ಅಥವಾ ತೊಂದರೆಗಳಾಗದ ಹಾಗೆ ನಾವು ಇಲ್ಲಿ ಬರ್ಬೋದು.
ಮೋಸ ಆಗುತ್ತೆ. ಓಕೆ, ಕಾಲ್ ಮಾಡಿ ಬರ್ಬೋದು. ಓಕೆ.
ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳೆಲ್ಲ ಇದ್ದರೆ ಕಂಪೆನಿ ಮುಖಾಂತರ ಬಂದು ತುಂಬ 50% ಡಿಸ್ಕೌಂಟಲ್ಲಿ ನಿಮಗೆ ಸಿಗುವಂಥ ಫೆಸಿಲಿಟಿಗಳೆಲ್ಲ ಇದೆ. ಇವಾಗ ಸೋಣಂಗೇರಿಯಲ್ಲಿ ಒಂದು ನರ್ಸಿಂಗ್ ಕಾಲೇಜ್ ಆಗ್ತಾ ಉಂಟು, ಅದಕ್ಕೆ ಸಹ ಸಪ್ಲೈ ಮಾಡ್ತಿದ್ದೆ.
ಶ್ರೀಕಾಂತ್ ನಗಾಡ್ತಾ ಇದ್ದಾನೆ. ಪೆಟ್ಟುಗುಟ್ಟಿನಲ್ಲಿ ಇದ್ದಂಥ ಹುಡುಗರು ನನ್ನನ್ನು ಸ್ಟೇಷನ್ ಮೆಟ್ಲು ಸಹ ಹತ್ತಿಸಿದ್ದಾರೆ. ಅಂಥ ಹುಡುಗರು ಬೆಂಗಳೂರಲ್ಲಿ ಹೋಗಿ ಸಹ ಬಹಳಷ್ಟು ಕಷ್ಟಪಟ್ಟಿದ್ದಾರೆ. ಕ್ಯಾಬ್ ಡ್ರೈವರ್ ಆಗಿ ನಾನು ಬೆಂಗಳೂರಲ್ಲಿ ಅವರು ರೂಮಲ್ಲಿರುವಾಗ ನಾನು ರೂಮಿಗೆ ಹೋಗ್ತಾ ಇದ್ದೆ. ಆಂಟಿ ಬರ್ತಾರೆ ಅಂತ ಹೇಳಿದರೆ 2 ದಿವಸಕ್ಕೆ ಮೊದಲೇ ರೂಮೆಲ್ಲ ಕ್ಲೀನ್ ಆಗ್ತಾ ಇದೆ, ಎಲ್ಲ ಕಬೋರ್ಡ್ ಒಳಗೆ ತುಂಬಿಸಿ ಇಡುವಂಥದ್ದು. ಆದರೂ ಸಹ ನಾನು ಅದನ್ನೆಲ್ಲ ತೆಗೆದು ತೆಗೆದು ನೋಡ್ತಾ ಇದ್ದೆ, ಎಷ್ಟು ಕ್ಲೀನಲ್ಲಿ ಇವರು ಇಟ್ಟುಕೊಳ್ತಾರೆ ಅಂತ ಹೇಳಿಕೊಂಡು. ಬಹಳ 11 ಜನ ಹುಡುಗರ ಜೊತೆಯಲ್ಲಿದ್ದರು ಸಹ ಎಲ್ಲರೂ ಸೆಟ್ಲಾಗಿದ್ದಾರೆ. ಇವಾಗ ಒಬ್ಬ ಮಾತ್ರ ಬೆಂಗಳೂರಲ್ಲಿದ್ದಾನೆ, ಬಾಕಿ ಎಲ್ಲರೂ ಅವರವರದೇ ಫೀಲ್ಡಲ್ಲಿ ವಾಪಸ್ಸು ಊರಿಗೆ ಬಂದು ಊರಲ್ಲೇ ಸೆಟ್ಲಾಗಿದ್ದಾರೆ. ಬಹುಶಃ ಇದು ನಮಗೆ ಹೆಮ್ಮೆಯ ವಿಚಾರ. ನಮ್ಮ ಹುಡುಗರು ಬೆಳಿಬೇಕು. ಇವತ್ತು ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ ಅಂತೇಳಿ ಹುಡುಗರು ಹೇಳ್ತಾರೆ. ಕಲ್ತದ್ದು ಒಂದೇ ಬೇರೆ ಫೀಲ್ಡ್, ಈಗ ಮಾಡ್ತಾ ಇರುವಂಥದ್ದು ಇನ್ನೊಂದೇ ಫೀಲ್ಡ್. ಒಬ್ಬ ಬೆಳಿಲಿಕ್ಕೆ ಮನಸ್ಸಿದ್ರೆ, ಅವನಲ್ಲಿ ಇಚ್ಛಾಶಕ್ತಿ ಇದ್ದರೆ ಹೇಗೆ ಬೇಕಿದ್ರೆ ಬೆಳಿಬಹುದು ಅಂತ ಹೇಳೋದಕ್ಕೆ ಸಾಕ್ಷಿ ಶ್ರೀಕಾಂತ್ ಮತ್ತು ದೀಕ್ಷಿತ್ ಅವರೇ ನಮ್ಮ ಕಣ್ಣೆದುರಿದ್ದಾರೆ. ಅದಕ್ಕಾಗಿ ನಾನೆಲ್ಲ ಯುವಕರಲ್ಲಿ ಹೇಳುವಂಥದ್ದು, ಬಹುಶಃ ನಮಗೆ ಉದ್ಯೋಗ ಇಲ್ಲ ಅಂತ ಹೇಳಿಕೊಂಡು ಯಾರು ಹಿಂಜರಿಬೇಡಿ. ನೀವು ಕಲ್ತ ಫೀಲ್ಡೇ ನಿಮಗೆ ಸಿಗ್ತದೆ ಹೇಳುವಂಥ ವಿಶ್ವಾಸ ಈಗಿನ ಕಾಲದಲ್ಲಿಲ್ಲ. ಬದುಕಲಿಕ್ಕೆ ಬೇಕಾದ ಉದ್ಯೋಗ ಎಲ್ಲರಿಗೆ ಸಹ ಇದೆ ಈ ದೇಶದಲ್ಲಿ. ಅದನ್ನು ನಾವು ಉಪಯೋಗಿಸಿಕೊಳ್ಳುವಂಥದ್ದು ನಮ್ಮ ಕೈಯಲ್ಲಿದೆ. ಬಹಳಷ್ಟು ಹುಡುಗರು ಸೇರಿದ್ದಾರೆ. ಇಂಜಿನಿಯರಿಂಗ್ ಕಲ್ತವರು ಬೇರೆ ಫೀಲ್ಡನ್ನು ಮಾಡ್ತಾ ಇದ್ದಾರೆ, ಅಥವಾ ಇನ್ಯಾವುದೋ ಕಲ್ತವರು ಬೇರೆ ಬೇರೆ ಫೀಲ್ಡಲ್ಲಿ ಅವರ ಜೀವನಕ್ಕೆ ಬೇಕಾದಂಥ ಉದ್ಯೋಗವನ್ನು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಹರ್ಷಿತ್ ಮತ್ತು ಶ್ರೀಕಾಂತ್ ಮತ್ತು ದೀಕ್ಷಿತ್ ಅವರಿಗೆ ನಾನು ಇನ್ನು ಮುಂದೆ ಕೂಡ ಇಂಥ ಸಂಸ್ಥೆ ಅಲ್ಲ, ಇನ್ನು ಹಲವು ಸಂಸ್ಥೆಗಳನ್ನು ಮಾಡುವಲ್ಲಿ ದೇವರು ನಿಮಗೆ ಅನುಗ್ರಹಿಸಲಿ. ನಾವೆಲ್ಲ ನಂಬಿಕೊಂಡು ಬಂದಿರುವಂಥ ದೈವ ದೇವರುಗಳು ನಿಮ್ಮನ್ನು ಉತ್ತರೋತ್ತರ ಅಭಿವೃದ್ಧಿ ಮಾಡಲಿ.
ಆ ಎಲ್ಲ ಶಿಷ್ಯಂದರು ಅವರು ಚೆನ್ನಾಗಿ ಬೆಳೆದಿದ್ದಾರೆ. ಆದ ಕಾರಣ ಅಧ್ಯಕ್ಷರು ಕೂಡ ಚೆನ್ನಾಗಿ ಬೆಳೆಯುತ್ತಾರೆ ಅಂತ ನನ್ನ ನಂಬಿಕೆ.
ಹಾಗೆ ದೀಕ್ಷಿತ್ ಮತ್ತು ಅವರ ಇನ್ನೊಬ್ಬರ ತಂದೆ ತಾಯಿ ಕೂಡ ಪುಣ್ಯವಂತರು. ಯಾಕಂದರೆ ಎಲ್ಲರೂ ಇಂಜಿನಿಯರ್ ಆಗಿ ಬೆಂಗಳೂರು ಹೋಗಿ ದೊಡ್ಡ ಶ್ರೀಮಂತರಾದರೂ ಕೂಡ ತಂದೆ ತಾಯಿಗೆ ಇಲ್ಲಿ BP ಮಾತ್ರೆ ಕೊಡುವಂಥ ವ್ಯವಸ್ಥೆಗಳು ಈಗ ನಡೀತಾ ಇದೆ. ಆದರೆ ಅವರು ಇಂಜಿನಿಯರ್ ಆಗಿ ಫಸ್ಟ್ ಕೆಲಸ ನನ್ನ ಹತ್ರ ಬಂದಿದ್ದು ದೀಕ್ಷಿತ್. ಆವಾಗಿಂದೇ ಸ್ಟಾರ್ಟ್ ಮಾಡಿದ್ದು ದೀಕ್ಷಿತ್, ಏನಾದರೂ ದುಡ್ಡು ಮಾಡಬೇಕು, ಸಾಧನೆ ಮಾಡಬೇಕು. ಆವಾಗ ನಮ್ಮನೆ ಕಟ್ತಾ ಇದ್ದೀವಿ. ಆಗ ಕಬ್ಬಿನ ಕಟ್ಟಲಿ ಕೂಡ ದೀಕ್ಷಿತ್ ಸೇರಿದ್ದಾನೆ. ಅದೇ ಸಂಬಂಧ ಈಗ ಅದನ್ನೇ ಅವರು ಪಡ್ಕೊಂಡಿದ್ದಾರೆ. ಯಾಕಂದರೆ ಅಲ್ಲೇನೋ ಒಂದು ಶಕ್ತಿ ಇದೆ ಅವರಿಗೆ, ಅದರಿಂದ ಆಗುವಂಥ ಕೆಲಸಗಳಿಗೆ ಊರಿಗೆ ಉದ್ಧಾರ ಆಗತ್ತೆ ಅನ್ನುವಂಥ ನಂಬಿಕೆ ನೀಡಿ ಆ ಕೆಲಸಗಳನ್ನು ಮಾಡ್ತಾರೆ. ಖಂಡಿತವಾಗಿ ಅವರು ಒಳ್ಳೆಯವರಾಗ್ತಾರೆ.
ನಮ್ಮ sullia ದ ಹೃದಯ ಭಾಗ sullia ಸೆಂಟರ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಶ್ರೀ ಮೂಕಾಂಬಿಕಾ ಹಾರ್ಡ್ವೇರ್ನವರ ಸಹ ಸಂಸ್ಥೆ KSRTC bus ಸ್ಟ್ಯಾಂಡ್ನ ಹಿಂಭಾಗ ಪ್ರಾರಂಭಗೊಂಡಿದೆ.
ತೋರಿಸು ನಾನು ಸರ್ ಒಂದು ವಿಡಿಯೋ ಉಂಟು.
ಇಲ್ಲಿಗೆ ಯಾಕೆ ಗ್ರಾಹಕರು ಬರಬೇಕು, ಈ ಹಾರ್ಡ್ವೇರ್ ಶಾಪನ್ನು ಯಾಕೆ ಚೂಸ್ ಮಾಡಬೇಕು ಅನ್ನುವಂತಹ ಮಾತನ್ನ ಇಲ್ಲಿಯ ಮಾಲಕರು ಹೇಳ್ತಾರೆ. ಸೊ ಹಾಗಾಗಿ ಮಾಲಕರು ನಮ್ಮೊಂದಿಗಿದ್ದಾರೆ. ದೀಕ್ಷಿತ್ ಅಲ್ವಾ ಸರ್?
ಶ್ರೀಕಾಂತ್.
ಶ್ರೀಕಾಂತ್.
ದೀಕ್ಷಿತ್ ನನ್ನ ಪಾರ್ಟ್ನರ್, ನಾವಿಬ್ಬರು ಪಾರ್ಟ್ನರ್.
ಓಕೆ, ಪಾರ್ಟ್ನರ್. ಸೊ ಇವರು
ಇವರು ನಮ್ಮೊಟ್ಟಿಗೆ ಸಪೋರ್ಟರ್ ಒಂದು.
ಆತ್ಮೀಯರು, ಸಪೋರ್ಟರ್. ಹೆಸರು ಚಿದಾನಂದ. ಸೊ ಹಾಗಾಗಿ ಎಲ್ಲ ತುಂಬ ಸಾಕಷ್ಟು ಹಾರ್ಡ್ವೇರ್ ಜೊತೆಗೆ ಸ್ಟೀಲ್ ಇದು ಅಂತ ನಮ್ಮ ಶಾಪ್ಗಳು sullia ದಲ್ಲಿ ಜಾಸ್ತಿ ಇದೆ. ಬಟ್ ನಿಮ್ಮ ಶಾಪನ್ನು ಜನ ಯಾಕೆ ಚೂಸ್ ಮಾಡಬೇಕು ಅಂತ?
ನಮ್ಮಲ್ಲಿ ಅಂದ್ರೆ ಈಗ JSW, Apollo ಮತ್ತು ಅದರ್ಸ್ ಪೈಪ್ ಅಂತ ಸಿಗ್ತದೆ.
Okay ಓಕೆ,
ಅದರಲ್ಲಿ JSW almost ಎಲ್ಲ ಸ್ಟಾಕ್ ಇರ್ತದೆ, ಅದರ್ಸ್ ಕೂಡ ಇರ್ತದೆ, ಅಪೋಲೋ ಕೂಡ ಇರ್ತದೆ.
ಹಾಂ ಹಾಂ, okay okay
JSW sheets stock ಇಡ್ತಾ ಇದ್ದೇವೆ ನಾವು, ಮತ್ತು ಟಾಟಾ ಶೀಟ್ ಸ್ಟಾಕ್ ಇಡ್ತಾ ಇದ್ದೇವೆ, ಅಪೋಲೋ ಶೀಟ್ ಸ್ಟಾಕ್ ಇಡ್ತಾ ಇದ್ದೇವೆ.
okay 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 okay. Correct. ಇದು ಲೊಕೇಶನ್ ಎಲ್ಲಿ ಆಗ್ತದೆ ಹೇಳಿದ್ರೆ KSRTC bus ಸ್ಟ್ಯಾಂಡ್ನ ಹಿಂಭಾಗ.
ಬಸ್ ಸ್ಟ್ಯಾಂಡ್ನ ಕರೆಕ್ಟ್ ಹಿಂಬದಿ ಎರಡು ಮಾರ್ಗಗಳುಂಟು.
ಓಕೆ, sullia ಸೆಂಟರ್ ಬರ್ಬೋದು.
ಒಂದು sullia ಸೆಂಟರ್ ಬಿಲ್ಡಿಂಗ್ನ ಸೈಡ್ ಬದಿಯಿಂದಾಗಿ, ಇನ್ನೊಂದು ಬಂದು ಥಿಯೇಟ್ರಿಂದ ನಾವು ರೋಡು ಬರ್ಬೋದು.
ಹಾಂ, ನಾವು ರೋಡಾಗಿ ಬರ್ಬೋದು. ಓಕೆ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗುವಲ್ಲ ಸರ್?
ಇದೆಲ್ಲ ರೌಂಡ್ ಪೈಪ್ಸ್. ರೌಂಡ್ ಪೈಪಲ್ಲಿ ಸಹ 2-3 ವಿಧಗಳುಂಟು.
Okay,
A class, B class, C class ಅಂತ. ಕೆಲವೊಮ್ಮೆ ತೂಕದಲ್ಲಿ ವೇರಿಯೇಷನ್ ಬರ್ತದೆ, ಗೊತ್ತಾಗೋದಿಲ್ಲ ಜನಗಳಿಗೆ. ಹಾಗಾಗಿ MM ಲೆಕ್ಕದಲ್ಲಿ ಸಹ ಬರ್ತದೆ ಅದು.
ಬರ್ತದೆ
ಹಾಗಾಗಿ ನಮ್ಮಲ್ಲಿ ಅದೆಲ್ಲ ತುಂಬ ನೀಟಾಗಿ ವ್ಯವಸ್ಥಿತವಾಗಿ ಮಾಡಿಟ್ಟಿದ್ದೇವೆ. ಅದನ್ನು ತೂಕ ಸ್ಕೇಲಿಗೆ ಹಾಕಿ ಕೊಡುವಂಥ ಸಿಸ್ಟಮ್ ಆಗಿರಲಿ, ಲೆಂತ್ ವೈಸ್ ಕೊಡುವ ಸಿಸ್ಟಮ್, ಅದೆಲ್ಲ ಇದು ಕರೆಕ್ಟ್ ನೀಟಾಗಿ ಕೊಡ್ತೇವೆ.
ಉಂಟು. ಜೊತೆಗೆ
ಜನಗಳಿಗೆ ಮೋಸ ಆಗದ ರೀತಿಯಲ್ಲಿ, ತೂಕದಲ್ಲಿ ಆಗಿರಲಿ, ರೇಟಲ್ಲಿ ಆಗಿರಲಿ, ಯಾವುದೇ ಥರ ವಂಚನೆ ಮೋಸ ಆಗದ ರೀತಿಯಲ್ಲಿ ನಾವು ಅದನ್ನು ಗ್ರಾಹಕರಿಗೆ ಕೊಡ್ತೇವೆ.
ಮಾಡಿ ಕೊಡ್ತೇವೆ. ಅದೇ ಪಾರ್ಕಿಂಗ್ ಕೂಡ ಚೆನ್ನಾಗಿದೆ ಅಲ್ಲ ಸರ್?
ತುಂಬ ಪಾರ್ಕಿಂಗ್ ವ್ಯವಸ್ಥೆಗಳೆಲ್ಲ ತುಂಬ ನೀಟಾಗಿ ಉಂಟು.
ಚೆನ್ನಾಗಿದೆ. ಸರಿ, ಮುಂದೆ ಬನ್ನಿ. ಅಂದರೆ ಶೀಟ್ಸ್ ಇದೆ.
ಇದು JSW sheet. ಇದರಲ್ಲಿ ಸಹ ಬೇರೆ ಬೇರೆ ಥಿಕ್ನೆಸ್ಗಳಲ್ಲಿ ಸಿಗ್ತದೆ ನಿಮಗೆ. 30ದಿಂದ ಶುರುವಾಗ್ತದೆ, 35, 40, 45 ಅಪ್ ಟು 50 ತನಕ JSW ಅಲ್ಲಿ ಅವೈಲೇಬಲ್ ಉಂಟು. ಆ್ಯಂಡ್ ಅಪೋಲೋದಲ್ಲಿ ಕೂಡ ಸೇಮ್ ಅವೈಲೇಬಲ್ ಉಂಟು. ಡಿಫ್ರೆಂಟ್ different ಕಲರ್ಸಲ್ಲಿ ಬರ್ತದೆ.
Okay okay
and Tata ಶೀಟಲ್ಲಿ 45 ಆ್ಯಂಡ್ 4.47 ಬರ್ತದೆ, 50 ಸಹ ಬರ್ತದೆ.
okay okay
AZ150 ಅಂತ ಕಾಯಿಲಲ್ಲಿ ಬರ್ತದೆ ಅದೆಲ್ಲ.
okay
ಆ್ಯಂಡ್ ನೆಕ್ಸ್ಟ್ ಬಂದು ಪೈಪುಗಳು ಇದೆ.
ಓಕೆ.
ಇದು ಈಗ
ಜನಗಳು ಪ್ರಶ್ನೆ ಮಾಡ್ಬೋದು ಸರ್, ಸಾಕಷ್ಟು ಅಂಗಡಿಗಳಿವೆ, ಬಟ್ ನಾವು ಮೂಕಾಂಬಿಕಕ್ಕೆ ಹೋಗಬೇಕು, ಯಾಕೆ ಹೋಗಬೇಕು, ಏನು ನಮಗೆ ಸ್ಪೆಷಲ್ ಇದೆ ಅನ್ನುವಂತಹ ಮಾತನ್ನ ಕೇಳ್ಬೋದು.
ಹೌದು,
ಏನು ಹೇಳ್ತೀರಾ ಜನರಿಗೆ ಅಂತ?
ನಮ್ಮಲ್ಲಿ ಒಂದು ಸ್ಟಾಕ್ ಆ್ಯಂಡ್ ಕ್ವಾಲಿಟಿಯಲ್ಲಿ ಅಲ್ಲಿ ಈಗ 16 ಗೇಜ್ ಆಗಿರ್ಬೋದು, 14 ಗೇಜ್, 18 ಗೇಜ್ ಆ ಸ್ಟಾಕ್ಗಳು ಸಿಗ್ತದೆ.
ಓಕೆ
ಆ್ಯಂಡ್ ಅದರ ಕ್ವಾಲಿಟಿಯನ್ನು ಎಕ್ಸಾಕ್ಟ್ ಈಗ ಕಸ್ಟಮರ್ ಏನು ಕೇಳ್ತಾರೆ ಮೇಡಮ್, 14 ಗೇಜ್ ಯಾವ ಕಂಪೆನಿ ಬೇಕು ಆ ಕಂಪೆನಿ, ಆ್ಯಂಡ್ 14 ಗೇಜೇ ಬೇಕು ಅಂತೇಳಿದರೆ ಅದನ್ನು ಎಕ್ಸಾಕ್ಟ್ ಅದನ್ನೇ ತಲುಪಿಸ್ತೇವೆ ನಾವು.
ಓಕೆ
ಆ್ಯಂಡ್ ರೇಟ್ ವೈಸ್ ತುಂಬ ಬೆಸ್ಟ್ ಮಾಡಿ ಕೊಡ್ತೇವೆ ನಾವು.
ಓಕೆ ಓಕೆ
ರೇಟಲ್ಲಿ sullia ದಲ್ಲಿ ಎಲ್ಲಿಯೂ ಸಿಗದಂಥ ಒಂದು ಒಳ್ಳೆ ಪ್ರೈಸಲ್ಲಿ ಮಾಡ್ತಾ ಇದ್ದೇವೆ. ಯಾಕೆಂತೇಳಿ ನಮ್ಮ ಹತ್ರ ಒಂದು 30 ವರ್ಷ ಎಕ್ಸ್ಪೀರಿಯನ್ಸ್ಡ್
ಮಾಡಿ ಕೊಡ್ತೇವೆ. ಇದ್ದಾರೆ, ತಿಳಿದು ಅರಿದು ಕುಡ್ದವರಿದ್ದಾರೆ.
ತಿಳಿದು ಇದರ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂಡು ಅರ್ದು ಕುಡ್ದವರಿದ್ದಾರೆ ನಮ್ಮೊಟ್ಟಿಗೆ.
ಹಾ, ಹಾಗಾಗಿ ನೀವು ಜನರಿಗೆ ರೀಸನೇಬಲ್ ಪ್ರೈಸಲ್ಲಿ ಕೊಡ್ತೀರಾ ಅನ್ನುವಂತಹ ಮಾತನ್ನ.
ಅದು ನಮಗೆ ಬಲ. ಹೌದು ಹೌದು. ಮತ್ತು UPVC item ಇದೆಲ್ಲ ಸ್ವಲ್ಪ ಈಗ ಅಡ್ವಾನ್ಸ್ಡ್ ಆಗಿ ಬಂದಿದೆ, ಮಾರ್ಕೆಟಲ್ಲಿ ಉಂಟು ಸುಮಾರು ಸಮಯಗಳಿಂದ. ಇದರಲ್ಲಿ ಅಂದರೆ ಗಟರ್ ಸಿಸ್ಟಮ್ಗಳು ಇದರಲ್ಲಿ up to from 6 inch to up to 12 inches ತನಕ ಬರ್ತಾ ಉಂಟು.
hmm ಹ್ಮ್
ಕಲರ್ಸ್ ಡಿಫ್ರೆಂಟ್ ಶೇಡ್ಸಲ್ಲಿ ಬರ್ತದೆ ಇದು. ಆ್ಯಂಡ್ ಯೂರೋಗಾರ್ಡ್ ಕಂಪನಿಯನ್ನು ನಾವು ಆಲ್ಮೋಸ್ಟ್ ರೆಫರ್ ಮಾಡ್ತೇವೆ. ಆ್ಯಂಡ್ ನಮ್ಮ ಹತ್ರ ಸ್ಟಾಕ್ ಇರ್ತದೆ.
ಓಕೆ,
ಆ್ಯಂಡ್ ಅದರಲ್ಲಿ ಐಸರ್ ಬೇರೆ ಮೇಕ್ಗಳು ಬರ್ತದೆ, ಅದನ್ನು ಸಹ ತರಿಸಿ ಕೊಡ್ತಾ ಇದ್ದೇವೆ ನಾವು.
ತರಿಸಿ ಕೊಡ್ತೀರಾ.
ಹೌದು.
ಓಪನಿಂಗ್ ಪ್ರಯುಕ್ತ ಏನಾದರೂ ಡಿಸ್ಕೌಂಟ್ ಇದೆಯಾ, ಅಥವಾ ಯಾರಾದರೂ ಇಂಜಿನಿಯರ್ಸ್ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ, PWDಗಳು ವಿಡಿಯೋಗಳನ್ನ ನೋಡ್ತಾ ಇದ್ರೆ ಅವರಿಗೆ ಏನಾದರೂ ಕನ್ಸೆಕ್ಷನ್ ಇದೆಯಾ ಅನ್ನುವಂಥದ್ದು ಮಾತು
ಹಾಂ, ರೇಟಲ್ಲಿ ಎಟ್ ಬೆಸ್ಟ್ ಎಷ್ಟು ಬೆಸ್ಟ್ ಆಗ್ತದೆ ಅಷ್ಟು ಬೆಸ್ಟ್ ಮಾಡಿ ಕೊಡುವ ಮೇಡಮ್.
ಮಾಡಿ ಕೊಡ್ತೀರಾ?
ಎಷ್ಟು ಬೆಸ್ಟ್ ಆಗ್ತದೆ ಅಷ್ಟು ಬೆಸ್ಟ್ ಮಾಡಿ ಕೊಡುತ್ತೇವೆ,
ಅಷ್ಟು ಮಾಡಿ ಕೊಡ್ತೀರಾ. ಜಾಸ್ತಿ ಐಟಮ್ ತಗೊಂಡಷ್ಟು ಜಾಸ್ತಿ ರೇಟ್ ಮಾಡಿ ಕೊಡ್ತೀರಾ.
ಜಾಸ್ತಿ ಇದು ಮಾಡ್ತೇವೆ. ಆ್ಯಂಡ್ ಈಗ ಓಪನಿಂಗ್ ಫಸ್ಟಲ್ಲಿ ಸ್ವಲ್ಪ ಸ್ಟಾಕ್ಗಳೆಲ್ಲ ಸ್ವಲ್ಪ ಲಿಮಿಟೆಡ್ ಉಂಟು, ಬಟ್ ಹೋಗ್ತಾ ಹೋಗ್ತಾ ಅದನ್ನೆಲ್ಲ ಫಿಲ್ ಮಾಡಿ ಫುಲ್ ಮಾಡ್ತಾ ಬರ್ತೇವೆ ನಾವು.
ಕಡಿಮೆ ಇದೆ. ಓಕೆ, ಫುಲ್ಫಿಲ್ ಮಾಡ್ತೀರಾ? ಓಕೆ, ಮೋಸ ಆಗುತ್ತೆ.
ಗ್ರಾಹಕರಿಗೆ ಯಾವುದೇ ರೀತಿಯ ಮೋಸ ಅಥವಾ ತೊಂದರೆಗಳಾಗದಾಗೆ ನಾವು ಇಲ್ಲಿ ಬರ್ಬೋದು.
ಓಕೆ, ಕಾಲ್ ಮಾಡಿ ಬರ್ಬೋದು. Okay sir, okay
Birla Opus ಅವರದ್ದು ನಮ್ಮ ಹತ್ರ ಡೀಲರ್ಶಿಪ್ ಇರೋದು. ಆ್ಯಂಡ್ ತುಂಬ ಒಳ್ಳೆ ಫೀಡ್ಬ್ಯಾಕ್ ಉಂಟು ಮೇಡಮ್ ಇದರ ಬಗ್ಗೆ. ಪ್ರೈಸ್ ವೈಸ್ ಆಗಿರಲಿ, ಪ್ರಾಡಕ್ಟ್ ವೈಸ್ ಆಗಿರಲಿ, ರೇಂಜ್ ವೈಸ್ ಆಗಿರಲಿ, ತುಂಬ ಒಳ್ಳೆ ಫೀಡ್ಬ್ಯಾಕ್ ಉಂಟು. ಇಂಜಿನಿಯರ್ಸಿಂದ ಆಗಿರಲಿ, ಗ್ರಾಹಕರಿಂದ ಆಗಿರಲಿ, ತುಂಬ ಒಳ್ಳೆ ಪಾಸಿಟಿವ್ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ ನಮಗೆ.
okay,
ಹಾಗಾಗಿ ಒಂದೇ ಸ್ಟಾಕನ್ನಿಟ್ಟು ನಾವು, ಒಂದೇ ಬ್ರ್ಯಾಂಡ್ನ ಸ್ಟಾಕನ್ನಿಟ್ಟು ನಾವು ಸೇಲ್ ಮಾಡ್ತಾ ಇದ್ದೇವೆ.
sale ಮಾಡ್ತಾರೆ. Okay
and ಇದರಲ್ಲಿ ಕೆಲವು ಡೆಕೋರೇಟಿವ್ ಐಟಮ್ಸ್ ಬಂದು ಅಪೋಲೋದವರದ್ದು ಆ್ಯಂಡ್ ಬೇರೆ ಬೇರೆ ಮೇಕ್ಗಳದ್ದು ಇರ್ತವೆ.
okay
but especially ನಮ್ಮ ಫೋಕಸ್ ಬಂದು ಬಿರ್ಲಾ ಓಪಸ್ ಅವರಿಗೆ, ಅಂದರೆ ಅದೊಂದು ಸ್ವಲ್ಪ ನಮಗೆ ಬೆಸ್ಟ್ ಅಂತ ಅನಿಸಿದೆ.
okay
ಆ್ಯಂಡ್ ನಮಗೆ ಗ್ರಾಹಕರು ಕೊಟ್ಟ ಫೀಡ್ಬ್ಯಾಕ್ ಪ್ರಕಾರ ಅದು ತುಂಬ ಒಳ್ಳೆಯದುಂಟು ಅಂತ ಬಂದಿದೆ.
okay
ಸೊ ಅದನ್ನು ನಾವು ಇಟ್ಕೊಳ್ಳಿ.
ಹಾಂ ಓಕೆ ಸರ್, ಇವಾಗ ಒಂದು ವರ್ಷ ಪೂರೈಸಿದ್ದೀರಾ ನೀವು ಅಲ್ಲಿ sullia ಸೆಂಟರ್ನಲ್ಲಿ.
ಹಾಂ ಹಾಂ ಹೌದು.
ಮುಂದೆ ಜನರ ಸಹಕಾರ ಹೇಗೆ ಬೇಕು ನಿಮಗೆ ಅಂತ?
ನಾವು ತುಂಬ ಝೀರೋದಿಂದ ಬಂದವರು, ನಾವಿಬ್ಬರು ಎಲ್ಲೋ ಕಂಡ ಕನಸು ಅದು.
ಓಕೆ, ಅವರು ಮೇಡಮ್ ಹೇಳ್ತಾ ಇದ್ರು ಪೆಟ್ಟಿಸ್ಟ್ ಅಂತ ಹೇಳುವಂಥದ್ದು, ಬಟ್ ಇವಾಗ ನೀವು ಸ್ವಂತ ಉದ್ಯಮ ಮಾಡ್ತಾ ಮುನ್ನಡೀತಾ ಇದ್ದೀರಾ.
ಹೌದು.
ಸೊ ಹಾಗಾಗಿ ಏನು ಹೇಳ್ತೀರಾ ಜನರಿಗೆ ಅಂತ?
ಇಲ್ಲ ಅಂದರೆ ತುಂಬ ಎಲ್ಲೋ ಒಂದು ಕಡೆ ಕೂತು ಕನಸು ಕಂಡಂಥದ್ದು ಇವತ್ತು ನನಸಾಗಿದೆ ನಮ್ಮಿಬ್ಬರ ಲೈಫಲ್ಲಿ ಸಹ.
ಓಕೆ okay okay okay
so ಅವರು ನಮಗೆ ಭಗವಂತ ಕೊಟ್ಟಿದ್ದಾನೆ.
ಹ್ಮ್ ಓಕೆ,
ಆ್ಯಂಡ್ ಜನಗಳು ತುಂಬ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ.
ಸಹಕಾರ ಮಾಡಿ. Okay
ಕೆಲವು ವೆಲ್ಡಿಂಗ್ ವರ್ಕ್ಶಾಪ್ ಇಟ್ಟವರಾಗಿರ್ಬೋದು, ಕೆಲವು ಇಂಜಿನಿಯರ್ಸ್ ಆಗಿರ್ಬೋದು, ನನ್ನ ತುಂಬ ಸ್ನೇಹಿತರಾದಂಥ ನಮ್ಮ ಇಬ್ಬರ ಇಂಜಿನಿಯರ್ಸ್ ಆಗಿರ್ಬೋದು, and ಚಿದನ್ನ ಆಗಿರ್ಬೋದು ಎಸ್ಪೆಷಲಿ, ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
okay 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 okay
ಹಾಗಾಗಿ ನಾವು ಅದನ್ನೆಲ್ಲ ಯಾವತ್ತೂ ಮರೆಯುವುದಿಲ್ಲ. ಆ್ಯಂಡ್ ಮುಂದೆಗೂ ಕೂಡ ಜನಗಳ ಹತ್ರ ನಾವು ತುಂಬ ಎಕ್ಸ್ಪೆಕ್ಟ್ ಮಾಡ್ತೇವೆ.
okay
ಅಂದರೆ ನಾವು ಕೊಡುವ ಸರ್ವಿಸನ್ನು ತುಂಬ ನೀಟಾಗಿ ಕೊಡ್ತೇವೆ.
okay ಮಾಡಿಕೊಡ್ತೇವೆ.
ಆ್ಯಂಡ್ ಅವರಿಂದ ತುಂಬ ಸಪೋರ್ಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ.
ಓಕೆ, ಅಲ್ಲಿ ಕೂಡ ಮುನ್ನಡೀತಾ ಇರ್ತದೆ, ಇಲ್ಲಿ ಕೂಡ ಮುನ್ನಡೀತಾ ಇರ್ತದೆ.
ಅಲ್ಲ ಹೌದು, ಇಲ್ಲಿ ಕೂಡ ಮುನ್ನಡೀತಾ ಇರ್ತದೆ. ಅಲ್ಲಿ ಒಂದು ಡಿಸ್ಪ್ಲೇ ಕೌಂಟ್ರ್ ಥರ ಇರ್ತದೆ.
ಓಕೆ ಓಕೆ, ಇಲ್ಲಿ ಇರ್ತದೆ.
ಶಾಪ್ನ ಮೇನ್ ಬಂದು ಇದೇ ಇರ್ತದೆ.
ಸರಿ sir, thank you so much.
Okay,
ನಿಮ್ಮ ಸಂಸ್ಥೆ ಇನ್ನೂ ಕೂಡ ಬೆಳೀಲಿ ಅಂತ ನಾವು ಹಾರೈಸ್ತೇವೆ.
thank you madam.
Aditya Birla ಅವ್ರದ್ದು ಓಪಸ್ ಪೇಂಟ್ ಇರೋದು ನಮ್ಮ ಹತ್ರ. ಅದರದ್ದು ಮೇನ್ ಡೀಲರ್ಸ್ ನಾವು ಆದಿತ್ಯ ಬಿರ್ಲಾದು. ಎನಮಲ್ಸ್ ಆಗಲಿ, ಮತ್ತು ಅದರಲ್ಲಿ 4-5 ಕ್ವಾಲಿಟಿ ಬರ್ತದೆ. ಇಂಟೀರಿಯರ್ ಆಗಲಿ ಎಕ್ಸ್ಟೀರಿಯರ್ ಆಗಲಿ ಒಂದು ಮೂರು ಕ್ವಾಲಿಟಿ ಬರ್ತದೆ. ಎಕ್ಸ್ಟೀರಿಯರ್ ಅಲ್ಲಿ 3 ಕ್ವಾಲಿಟಿ, ಪ್ರೀಮಿಯಮ್, ಎಕನಾಮಿ, ಲಕ್ಸುರಿ ಅಂತ ತಿಳ್ಕೊಂಡು. ಮತ್ತು ಇದು ಇಂಟೀರಿಯರ್ ಕಲರ್ಸ್ ಎಲ್ಲ ವಾಷಬಲ್ ಕ್ವಾಲಿಟಿ. ನಿಮಗೆ ವಾಷಬಲ್ ಅಂತ ಹೇಳಿದರೆ ನಿಮಗೆ 5 years 5000 washable plus ಸಿಗ್ತದೆ ನಿಮಗೆ ವ್ಯಾರಂಟಿ ಎಲ್ಲ. ಮತ್ತು 1 ಇಯರ್ಸ್ ನಿಮಗೆ ಕಲರ್ ಫೇಡ್ ಆಗಲಿ, ಕಲರ್ ಶೇಡ್ ಆಗಲಿ, ಕಂಪೆನಿಯಿಂದ ಬಂದು ವಿತ್ ಲೇಬರ್ಸಲ್ಲಿ ನಿಮಗೆ ಇದು ಮಾಡಿ ಕೊಡ್ತಾರೆ, ಪೇಂಟ್ ಮಾಡಿ ಕೊಡ್ತಾರೆ. ಅದು ನಿಮಗೆ ಆಲ್ರೆಡಿ ಟಿವಿಲಿ ಅಡ್ವರ್ಟೈಸ್ಮೆಂಟ್ ಎಲ್ಲ ಬರ್ತಾ ಉಂಟು ಓಪಸ್ನ ಬಗ್ಗೆ, ಯಾವ ಥರ ಇದರದ್ದು ನಾವು ಗ್ಯಾರಂಟಿ ಕೊಡ್ತೇವೆ, ವ್ಯಾರಂಟಿ ಕೊಡ್ತೇವೆ ಅಂತ. ಹಾಟ್ಸ್ಟಾರಲ್ಲಾಗಲಿ, ಯಾವುದೇ ಎಲ್ಲ ಕ್ರಿಕೆಟ್ ಫೇಮಸ್ ಪಬ್ಲಿಸಿಟಿ ಹಾಟ್ಸ್ಟಾರಲ್ಲಾಗಲಿ, ಮತ್ತು ಅದರ್ ಯೂಟ್ಯೂಬ್ ಚಾನಲ್ಸಲ್ಲಾಗಲಿ ಎಲ್ಲ ಬರ್ತಾ ಉಂಟು, ಅಡ್ವರ್ಟೈಸ್ ಆಗಿ ಬರ್ತಾ ಉಂಟು. ಮತ್ತು ಡ್ಯಾಮ್ ಪ್ರೂಫ್ ಉಂಟು ನಮ್ಮೊಟ್ಟಿಗೆ. ಮತ್ತು ಎನಮಲ್ಸ್ ಎಲ್ಲ ಇರ್ತದೆ. ಎನಮಲ್ಸು ಕ್ಯಾಲಿಸ್ಟಾರ್ ನ್ಯೂ ಸ್ಟಾರ್ ಅಂತ ತಿಳ್ಕೊಂಡು ಎನಮಲ್ಸ್, ಅದರಲ್ಲಿ ಸ್ಯಾಟಿನ್ ಬರ್ತದೆ, ಈ ಥರದ್ದೆಲ್ಲ ಬರ್ತದೆ. ಮತ್ತು ಪೇಂಟ್ಸ್, ಟರ್ಪೆಂಟೈಲ್ ಈ ಥರದ್ದೆಲ್ಲ ಅವೈಲಬಿಲಿಟೀಸ್ ಇದೆ ನಮ್ಮ ಜೊತೆ. ಮತ್ತು ಗೇಟ್ ಫಿಟ್ಟಿಂಗ್ಸ್, ಗೇಟ್ ಇದು ಎಲ್ಲ ಐಟಮ್ಸ್ಗಳು ನಮ್ಮ ಹತ್ರ fittings, gate fittings, gate covers, ಮತ್ತು ಆಲ್ ಡ್ರಾಪ್ ಸೆಟ್ಟು ಈ ಥರದ್ದೆಲ್ಲ ಅವೈಲಬಿಲಿಟಿ. ಪಿನ್ ಹಿಂಜಸ್ಸು ಮತ್ತು ಹಾಫ್ ಬಾಲು, ಸೊ ಆ ಥರದ್ದೆಲ್ಲ ಫೆಸಿಲಿಟಿ ನಮ್ಮಲ್ಲೆಲ್ಲ ವ್ಯವಸ್ಥೆಗಳಿದೆ, ಸಿಗುತ್ತೆ ನಿಮಗೆ. ಮತ್ತು HDP sheet ಆಗಲಿ, ಬೇಬಿ ಆಯಿಲ್ ಆಗಲಿ, ಮತ್ತು ಮೆಶ್ ಆಗಲಿ, ಅದರಲ್ಲಿ ಮೆಶಲ್ಲಿ ಒಂದು 10 ಥರದ ವೆರೈಟಿಗಳು ಬರ್ತದೆ. 3/4 ಇಂಚಿದು, 1 ಇಂಚಿದು, 1.5 ಇಂಚಿದು, 2 ಇಂಚಿದು. ಸೊ ಆ ಕ್ವಾಲಿಟಿ ಥರದ್ದು ಮೆಶ್ಗಳು ಗೈರೇಶ್ ಓಪಸ್ನವದೇ ಕಂಪೆನಿಯಿಂದಲೇ ಬಂದು ನಮಗೆ ಸಿಕ್ಕಿರುವಂಥದ್ದು. ಸೊ ಇದೆಲ್ಲ ಟಿಂಟ್ ಮಾಡಿ ಮಿಕ್ಸ್ ಮಾಡಿ ಕೊಡೋ ವ್ಯವಸ್ಥೆಗಳಲ್ಲಿದೆ ನಮ್ಮ ಹತ್ರ. ಮತ್ತು ನಿಮಗೆ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳೆಲ್ಲ ಇದ್ದರೆ ಕಂಪೆನಿಯಲ್ಲಿ, ಕಂಪೆನಿ ಮುಖಾಂತರ ಬಂದು ತುಂಬ 50% ಡಿಸ್ಕೌಂಟಲ್ಲಿ ನಿಮಗೆ ಸಿಗುವಂಥ ಫೆಸಿಲಿಟಿಗಳೆಲ್ಲ ಇದೆ. ಪ್ರಾಜೆಕ್ಟ್ ಪೇಂಟ್ ಅಂತ ಹೇಳ್ತಾರೆ. ಸೊ ಇದು ಫಾರ್ ಎಕ್ಸಾಂಪಲ್ ಇದಕ್ಕೆ ನಿಮಗೆ ಒಂದು 10,000 ಇದ್ದರೆ 7,000 ಆರ್ 8,000ಗೆ ನಿಮಗೆ ಕಂಪೆನಿ ಮುಖಾಂತರ 2,000 ಡಿಸ್ಕೌಂಟ್ ಮುಖಾಂತರ ಪ್ರಾಜೆಕ್ಟ್ ಪೇಂಟ್ಸ್ ಎಲ್ಲ ಬರ್ತದೆ ನಿಮಗೆ, ಪ್ರಾಜೆಕ್ಟ್ ಪೇಂಟಲ್ಲಿ ಸಿಗ್ತದೆ ನಿಮಗೆ. ಸೊ ಇಲ್ಲಿ ನೀವು 1 ಲಕ್ಷ ಮೇಲೆ ಅಥವಾ 2 ಲ್ಯಾಕ್ ಮೇಲೆ ಪರ್ಚೇಸ್ ಮಾಡಬೇಕಾಗ್ತದೆ. ಅದು ಕಂಪೆನಿಯಿಂದ ಬರ್ತದೆ ಟಿಂಟಾಗಿ, ನಮ್ಮ ಹತ್ರ ಇರುವುದಿಲ್ಲ. ಕಂಪೆನಿಯಿಂದ ಬಂದು ಕಂಪೆನಿ ಮುಖಾಂತರ ನಿಮ್ಮ ಕಾಂಪ್ಲೆಕ್ಸ್ಗಳಿಗೆಲ್ಲ ಯೂಸ್ಫುಲ್ ಆಗ್ತದೆ. ನಾವು ತುಂಬ ಸೈಟ್ ಮಾಡಿದ್ದೇವೆ. ಅರಂತೋಡಲ್ಲಿ ಒಂದು 2 ಕಾಂಪ್ಲೆಕ್ಸಿಗೆ, ಮಲ್ಲಿಕಾ ಕಾಂಪ್ಲೆಕ್ಸ್ ಮತ್ತು ಸೈಫುದ್ದೀನ್ ಅವರದ್ದೊಂದು ಕಾಂಪ್ಲೆಕ್ಸ್, ಅದಕ್ಕೆ ಶಾರದಾ ಕಾಲೇಜಿಗೆ, PU ಕಾಲೇಜಿಗೆ, ಇವಾಗ ಸೋಣಂಗೇರಿಲಿ ಒಂದು ನರ್ಸಿಂಗ್ ಕಾಲೇಜ್ ಆಗ್ತಾ ಉಂಟು, ಅದಕ್ಕೆ ಸಹ ಸಪ್ಲೈ ಮಾಡ್ತಿದ್ದೆ. ಮತ್ತು ವೆಂಕಪ್ಪ ಲಾಯರ್ನವ್ರದ್ದು ವಿಜಯ್ ಇಂಜಿನಿಯರ್ ಅವರು ವರ್ಕ್ ಮಾಡ್ತಿದ್ದಾರೆ. ಸೊ ಅದಕ್ಕೆ ಸಹ ನಾವು ಈಗ ಪ್ರಾಜೆಕ್ಟ್ ಪೇಂಟೇ ಸಪ್ಲೈ ಮಾಡ್ತಿರೋದು. ಸೊ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳಿಗೆ ಸ್ವಲ್ಪ ಡಿಸ್ಕೌಂಟ್ ಆಗಿ ಬರುವ ಕಾರಣ ಡ್ಯಾಮ್ ಪ್ರೂಫ್ ಆಗಲಿ, ಪ್ರೈಮರ್, ವಾಟರ್ ಪ್ರೂಫಿಂಗ್ ಎಲ್ಲ ಸಿಗ್ತದೆ ನಿಮಗೆ, ಪ್ರಾಜೆಕ್ಟಲ್ಲೇ ಸಿಗ್ತದೆ ನಿಮಗೆ. ಮತ್ತು ಕಲರ್ಸ್ ಸಹ ಹಾಗೆ, ಯಾವುದು ಸೆಲೆಕ್ಷನ್ ಮಾಡ್ತೀರಾ ಕಂಪನಿಯಿಂದಲೇ ಟಿಂಟಾಗಿ ಬರ್ತದೆ, ನಮಗೂ ಅದು ಅದಕ್ಕೆ ಅಂತ ಇರೋದಿಲ್ಲ, ಕಂಪನಿ ಮುಖಾಂತರನೇ ನಿಮಗೆ ಬಿಲ್ ಆಗ್ತದೆ. ಎಲ್ಲ ಆ ಥರದ ಫೆಸಿಲಿಟಿಗಳೆಲ್ಲ ಮಾಡಿ ಕೊಡ್ತೇವೆ ನಾವು. ತುಂಬ ಕಮ್ಮಿ ದರದಲ್ಲಿ ಪೇಂಟ್ಗಳು, ಕಬ್ಬಿಣಗಳೆಲ್ಲ ಸಿಗುವ ವ್ಯವಸ್ಥೆ ಮಾಡ್ತೇವೆ.
ನೋಡಿದ್ರಲ್ಲ, ನಮ್ಮ sullia ದ KSRTC bus ಸ್ಟ್ಯಾಂಡ್ನ ಹಿಂಭಾಗ ಪ್ರಾರಂಭಗೊಂಡಿರುವ ಈ ಮೂಕಾಂಬಿಕಾ ಹಾರ್ಡ್ವೇರ್ ಅಂಡ್ ಸ್ಟೀಲ್ ಸಂಸ್ಥೆಗೆ ನೀವು ಬನ್ನಿ. ಯಾಕೆಂತ ಹೇಳಿದ್ರೆ ಗ್ರಾಹಕರಿಗೆ ಪ್ರಯೋಜನ ಆಗುವಂತಹ ರೀತಿಯಲ್ಲಿ ನಾವು ಇಲ್ಲಿ ಎಲ್ಲ ಐಟಮ್ಗಳನ್ನು ಸೇಲ್ ಮಾಡ್ತಾ ಇದ್ದೇವೆ ಅನ್ನುವಂತಹ ಮಾತನ್ನ ಮಾಲಕರು ಹೇಳಿದ್ರು. ಸೊ ಹಾಗಾಗಿ ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಂಪರ್ಸನ್ನ ರಕ್ಷಿತ ನಾನು ಪೂಜಶ್ರೀ ವಿತೇಶ್ ಕೋಡಿ, Suddi News Sullia.